ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದ ವಿಧಿ 370 ರದ್ದು, ಭಯೋತ್ಪಾದನೆಗೆ ತಿರುಗೇಟು ಎಂಬ ವಿಷಯ ಕುರಿತು ವಿಚಾರ ಸಂಕಿರಣವನ್ನು ಮೇಜರ್ ಜನರಲ್ ಗಗನ್ ದೀಪ್ ಬಕ್ಷಿ ಮತ್ತು ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಪಿ ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಈ ವೇಳೆ ಗಗನ್ದೀಪ್ ಬಕ್ಷಿ ಮತ್ತು ಪಿ ಕೃಷ್ಣಭಟ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
Very well qualified to talk on Jammu and Kashmir. I was born in Jammu, by the way. My birthplace is Jammu. My father,
ಬಳಿಕ ಮೇಜರ್ general Gagandeep Bakshi ತಾವು ಜಮ್ಮು ಕಾಶ್ಮೀರದಲ್ಲಿಯೇ ಜನಿಸಿದ್ದು ಅಲ್ಲಿನ ಪರಿಸ್ಥಿತಿಯನ್ನು ಗಮನಿಸಿದ್ದೇನೆ. ಭಯೋತ್ಪಾದನೆ ತೀವ್ರ ಹೆಚ್ಚಳವಾಗಿತ್ತು. ಆರ್ಟಿಕಲ್ 370 ರದ್ದು ಮಾಡುವ ಮೂಲಕ ಭಯೋತ್ಪಾದನೆಗೆ ತಿರುಗೇಟು ನೀಡಿದಂತಾಗಿದೆ ಎಂದು ಹೇಳಿದರು.
he was personal tutor to Yuvraj Karan Singh, now who was the Sadr Riyasat, of Jammu and Kashmir.
After 370 was
ನ್ಯಾಯಮೂರ್ತಿ ಪಿ Krishnamurthy ಆರ್ಟಿಕಲ್ 370 ರದ್ದು ಮಾಡಿ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಯಾವುದೇ ರಾಜ್ಯದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಯೋಜನೆಗಳನ್ನು ರೂಪಿಸಿ ಕ್ರಮ ಕೈಗೊಳ್ಳಬೇಕು. ಹಳೆಯ ನೀತಿಗಳು ಕಾಲಾನುಕ್ರಮವಾಗಿ ಬದಲಿಸಿ ಉತ್ತಮ ನೀತಿಗಳನ್ನು ಜಾರಿಗೊಳಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
in there, that was being infused. And in fact, the kind of benefits Kashmiris were getting in other parts of the country, kinds of scholarship, all kinds of seat reservation.